ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ಹೊಸ ಮನೆ ಹತ್ರ ನಾವು ಬಂದಿದ್ದೇವೆ. ಯಾಕೆ ಬಂದಿದ್ದೇವೆ ಅಂತ ನಾನು ಡೆಫಿನೆಟ್ಲಿ ನಿಮಗೆ ಹೇಳ್ತೀನಿ. ನಾವೆಲ್ಲ ಇವಾಗ ಮನೆ ಕಟ್ಟಬೇಕು ಅನ್ನೋ ಡ್ರೀಮಲ್ಲಿದ್ದರೆ ನಮ್ಮ ಡ್ರೀಮ್ ಹೋಮನ್ನು ಯಾವ ರೀತಿ ಕಟ್ಬೋದು ಅನ್ನೋ ಪ್ರಶ್ನೆ ಡೆಫಿನೆಟ್ಲಿ ಬರುತ್ತೆ. ಹಾಗಂತ ಈ ಕಾಲ್ಘಟ್ಟದಲ್ಲಿ ಡ್ರೀಮ್ ಹೋಮನ್ನು ಕಟ್ಟೋಕ್ಕೂ ಕೂಡ ನಮಗೆ ಜನರ ಕೊರತೆ ಸಿಗ್ತಾ ಇದೆ. ಒಂದಷ್ಟು ಕೆಲಸ ಕಾರ್ಮಿಕರಾಗಿರ್ಬೋದು, ಈ ಕೆಲಸವನ್ನು ಸರಿಯಾಗಿ ನಿಭಾಯಿಸುವಂಥವರಾಗಿರ್ಬೋದು, ಪ್ರತಿಯೊಬ್ಬರ ಕೊರತೆ ಕೂಡ ಕಾಡ್ತಾ ಇದೆ. ಒಂದಷ್ಟು ಜನರ ಬಾಯಲ್ಲಿ ಕೂಡ ನಾವು ಕೇಳಿರ್ಬೋದು, ಬೇಲೆಗೆ ಜನ ತಿಕ್ಕುಜರು ಟೆನ್ಷನ್ ಆಪುಂಡು ಅನ್ನೋ ಮಾತನ್ನ. ಈ ಮಾತು ಬಂದಾಗ ಥಟ್ ಅಂತ ನಮಗೆ ನೆನಪಾಗೋದೇ ಈ ಕನ್ಸ್ಟ್ರಕ್ಷನ್ ಅಸೋಸಿಯೇಟ್ಸ್ ಆ್ಯಂಡ್ ಇಂಟೀರಿಯರ್ಸ್ನ ಒಂದು ಸಂಸ್ಥೆ. ಸೊ ಇದು Sri Ganesh Associates and Sri Ganesh Interiors. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಪುತ್ತೂರಿನಲ್ಲಿ ಕಾರ್ಯಾಚರಿಸ್ತಾ ಇರುವಂತಹ ಸಂಸ್ಥೆ ಇದೀಗ ಎಲ್ಲರ ಸಮಸ್ಯೆಯನ್ನ ಕಂಡ್ಕೊಂಡು ಆ ಸಮಸ್ಯೆಗೆ ಒಂದು ಅತ್ಯುನ್ನತವಾದ ಪರಿಹಾರವನ್ನ ನಮ್ಮ ಮೂಲಕ ಕೊಡಬೇಕು ಅನ್ನುವಂತಹ ಮಹದಾಕಾಂಕ್ಷೆಯನ್ನ ಇಟ್ಕೊಂಡು ಆರಂಭಿಸಿರುವಂತಹ ಪ್ರಪ್ರಥಮ ವಿಭಿನ್ನವಾದ ವಿನೂತನವಾದ ಯೋಜನೆ ಶ್ರೀ ಗಣೇಶ್ ಮ್ಯಾನ್ ಪವರ್. ಏನಿದು ಶ್ರೀ ಗಣೇಶ್ ಮ್ಯಾನ್ ಪವರ್ ಅನ್ನೋ ಪ್ರಶ್ನೆ ಬರ್ತಾ ಇದ್ರೆ ಅದಕ್ಕೂ ಕೂಡ ಉತ್ತರ ನಮ್ಮಲ್ಲಿದೆ. ಇನ್ನ ವಿಶೇಷ ಏನು ಅಂದರೆ, ಏನಾದರೂ ಇಂಟೀರಿಯರ್ಸ್ ಮಾಡಬೇಕು, ಇಲ್ಲಿ ನಮಗೆ ಏನೋ ಅಪ್ಲೈ ಮಾಡಬೇಕು, ಹೋಮ್ ಫರ್ನಿಚರ್ಗಳನ್ನು ಇನ್ಕ್ಲೂಡ್ ಮಾಡೋ ಥರ ಏನಾದರೂ ಫೆಸಿಲಿಟಿನ ಮನೇಲಿ ಮಾಡಬೇಕು ಅಂದಾಗ ಇಂಟೀರಿಯರ್ಸ್ ಫೋರ್ಟಿ ಪರ್ಸೆಂಟ್ ಅಂದರೆ ಆ ಒಂದು ಪ್ರಾಡಕ್ಟ್ನ ವೆಚ್ಚ ಎಷ್ಟಿರುತ್ತೆ ಅದಕ್ಕೆ ಅನುಗುಣವಾಗಿ ಫೋರ್ಟಿ ಪರ್ಸೆಂಟ್ ವೆಚ್ಚದಲ್ಲಿ ಈ ಕೆಲಸವನ್ನು ಸಂಪೂರ್ಣ ಮಾಡಿ ಕೊಡ್ತಾರೆ. ಕ್ಲೀನಿಂಗ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅಚ್ಚುಕಟ್ಟಾಗಿ ನಿಭಾಯಿಸಿಕೊಡೋ ಅಂತಹ ಒಂದು ಶ್ರೀ ಗಣೇಶ್ ಮ್ಯಾನ್ ಪವರ್ನ ಶಕ್ತಿ ಇದು ಅಂತ ಹೇಳ್ಬೋದು. ನಮಗೆ ಏನೇ ರೀತಿಯ ಕೊರತೆಗಳಾದರೂ ಕೂಡ ಶ್ರೀ ಗಣೇಶ್ ಮ್ಯಾನ್ ಪವರ್ ಅವರು ಖಂಡಿತ ಪ್ರೊವೈಡ್ ಮಾಡ್ತಾರೆ. ಸಾಕಷ್ಟು ಜನ ಕೆಲಸಗಾರರು ಇಲ್ಲಿ ಕೆಲಸ ಮಾಡೋದನ್ನು ಕೂಡ ನಾವು ನೋಡಿರ್ಬೋದು. ಮೇಸ್ತ್ರಿ ಕೆಲಸ, ಪೇಂಟಿಂಗ್ ಕೆಲಸ, ಒಂದಷ್ಟು ಕಿಚನ್ ಕೆಲಸ ಅಥವಾ ಇಂಟೀರಿಯರ್ ಕೆಲಸಗಳೆಲ್ಲ ಆಗ್ತಾ ಇದೆ ಸ್ಟೆಪ್ಸ್ಗಳಲ್ಲಿ. ಸೊ ಇವೆಲ್ಲವುಗಳನ್ನು ಪ್ರೊವೈಡ್ ಮಾಡ್ತಾ ಇರೋರೇ ಶ್ರೀ ಗಣೇಶ್ ಮ್ಯಾನ್ ಪವರ್. ಈ ಒಂದು ಹೊಸ ವಿಭಿನ್ನ ಪ್ರಯತ್ನವನ್ನು ಮಾಡಿರುವಂತಹ ಸಂಸ್ಥೆಯ ಕಡೆಯಿಂದ ಸಿಗ್ತಾ ಇರೋವಂಥದ್ದು. ನಮಸ್ತೆ ಸರ್.
ನಮಸ್ತೆ, ನನ್ನ ಹೆಸರು ಹರೀಶ್.
ಸರ್, ನಿಮ್ಮ ಹೆಸರು? ಓಕೆ, ಇವಾಗ ಇಷ್ಟು ಚೆನ್ನಾಗಿರುವಂಥ ಒಂದು ಮನೆ ನಿರ್ಮಾಣ ಆಗ್ತಿದೆ, ಅದು ಕೂಡ ಶ್ರೀ ಗಣೇಶ್ ಮ್ಯಾನ್ ಪವರ್ ಅನ್ನ ಯೂಸ್ ಮಾಡ್ಕೊಂಡು ಆಗ್ತಾ ಇರುವಂತಹ ಮನೆ. ಸರ್, ನಿಮಗೆ ಏನೆಲ್ಲ ಪ್ರಾಬ್ಲಮ್ ಆಯಿತು ಆ್ಯಕ್ಚುಲಿ ಮನೆ ನಿರ್ಮಾಣ ಮಾಡಬೇಕು ಅಂದಾಗ?
ಆ್ಯಕ್ಚುಲಿ ನಾನು ಮೂಲ ಹಾಸನವನು. ಇಲ್ಲಿ ಈ ಊರಿನಲ್ಲಿ ನನಗೆ ಇದು ಮನೆ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಅನ್ನುವಾಗ ನಾನು ಸುಮಾರು ಕಡೆ ಇಂಜಿನಿಯರ್ಸ್ಗಳನ್ನು ಕನ್ಸಲ್ಟ್ ಮಾಡಿದೆ. ಬಟ್ ಲಾಸ್ಟ್ ನನ್ನ ಫ್ರೆಂಡ್ ಒಬ್ಬರು ನನಗೆ ಸಜೆಷನ್ ಮಾಡಿದರು. ಅವರು ಬಿ ಸಿ ರೋಡ್ನಲ್ಲಿ ಒಂದು ಮನೆ ಮಾಡಿದ್ದಾರೆ, ಅದು ಗಣೇಶ್ ಅವರ ಒಂದು ಸೂಪರ್ವಿಷನಲ್ಲಿ ಆಗಿದೆ. ಸೊ ಅವ್ರು ನನಗೊಂದು ಕನ್ಸಲ್ಟ್ ಮಾಡೋಕ್ಕೆ ಹೇಳಿದರು. ನಾನು ಬಂದು ಅವ್ರನ್ನ ಕನ್ಸಲ್ಟ್ ಮಾಡಿದಾಗ ಸೊ ನಾನು ಕ್ಯಾಲ್ಕುಲೇಟ್ ಮಾಡಿದೆ, ಇವ್ರದ್ದು ಐಡಿಯಾಸು ಮತ್ತು ಫೈನಾನ್ಷಿಯಲ್ ಇದರಲ್ಲೆಲ್ಲ ಬೆಟರ್ ಅಂತ ಅನ್ನಿಸ್ತು. ಸೊ ನಾನು ಹಾಗೆ ಚೂಸ್ ಮಾಡಿದೆ. ಹಾಗಾಗಿ ನೆಕ್ಸ್ಟು ಇವ್ರ ಹತ್ರ ಪ್ಲ್ಯಾನ್ ಎಲ್ಲ ತೊಗೊಳ್ಳುವಾಗ the best plan ಅನಿಸ್ತು. ನನಗೆ ಸುಮಾರು ಕಡೆ ಪ್ಲ್ಯಾನ್ಗಳನ್ನು ಮಾಡಿಸಿದ್ದೆ, ಬಟ್ ನಾನು ನನಗೆ ಯಾವುದನ್ನು ಕೂಡ ಓಕೆ ಮಾಡಿರಲಿಲ್ಲ. ಇವ್ರ ಹತ್ರ ಪ್ಲ್ಯಾನ್ ಮಾಡಿಸಿದಾಗ ನಂದು ಭಾಳ ಫೈವ್ ಸೆನ್ಸ್ ಜಾಗ, ಅದರಲ್ಲಿ ನನಗೆ ಸಿಗ್ತಿದ್ದಿದ್ದು just thirty four and thirty six area ಅಷ್ಟೇ ಡೈಮೆನ್ಷನ್ ಸಿಗ್ತಾಯಿತ್ತು. ಅದರಲ್ಲಿ ನನಗೆ ಬೆಸ್ಟ್ ಬೇಕಿತ್ತು, the best. So ಅದು ನನಗೆ ಇವರ ಪ್ಲ್ಯಾನ್ ನನಗೆ ಬೆಸ್ಟ್ ಅನ್ನಿಸ್ತು. ಹಾಗಾಗಿ ನಾನು ಇವರನ್ನು ಸೆಲೆಕ್ಟ್ ಮಾಡಿಕೊಂಡೆ.
ಓಕೆ, ಇವಾಗ ಸಾಕಷ್ಟು ಟೆನ್ಷನ್ಸ್ ಇರುತ್ತೆ. ಇವಾಗಂತೂ ನಮಗೆ ಕೂಲಿ ಕಾರ್ಮಿಕರು ಸಿಗೋದು ಬಹಳ ಕಷ್ಟ ಸರ್. ಈ ಎರಾದಲ್ಲಿ ಎಲ್ಲರೂ ಸಿಕ್ಕಾಪಟ್ಟೆ ಬ್ಯುಸಿ. ಅದ್ರ ಜೊತೆಗೆ ನಮ್ಮ ಕಡೆ ಒಂದು ಮಾತು ಬರುತ್ತೆ, ಬೇಲೆಗೆ ಜನ ತಿಕ್ಕುಜೇರು ಅಂದರೆ ತುಂಬ ಟೆನ್ಷನ್ ಆಗುತ್ತೆ ಅಂತ. ಸೊ ಈ ಬಗ್ಗೆ ನಿಮಗೂ ಈ ಥರ ಟ್ರಬಲ್ಸ್ ಫೇಸ್ ಆಗಿತ್ತಾ?
ಮ್ಯಾನ್ ಪವರ್ಸು ಅದೆಲ್ಲ ನನಗೆ ಪ್ರೊವೈಡ್ ಮಾಡಿದ್ದಾರೆ. ಟೋ ನನ್ನ ಟೈಮ್ ಏನಿತ್ತು ಆ ಟೈಮನ್ನು ಈ ಟೈಮಲ್ಲಿ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ದೆ, ಆ ಟೈಮಲ್ಲಿ ಮಾಡ್ತಾಯಿದ್ದೇನೆ, ಕಂಪ್ಲೀಟ್ ಮಾಡ್ತಾಯಿದ್ದೇನೆ.
ಮ್ಯಾನ್ ಪವರ್ ಯೂಸ್ ಮಾಡಿಕೊಂಡು ರೆಡಿ ಆಗಿರೋಂಥ ಒಂದು ಅದ್ಭುತವಾದ ಮನೆ ಓವರ್ ಆಲ್ ಆಗಿ ಇವಾಗ ಆಲ್ಮೋಸ್ಟ್ ಫಿನಿಶ್ ಆ ಸ್ಟೆಪ್ಪಲ್ಲಿದೆ. ಸೊ ಇವಾಗ ಹೇಗೆ ಅನ್ನಿಸ್ತಾ ಇದೆ?
ಗುಡ್ ಫೀಲ್ ಆಗ್ತಾಯಿದೆ, ತುಂಬ ಖುಷಿ ಆಗ್ತಾಯಿದೆ. ಬಟ್ ನಾನು ಅಂದ್ಕೊಂಡ ಡ್ರೀಮ್ ಟೈಪಲ್ಲೇ ಮನೆ ಬಂದಿದೆ. ಅದಕ್ಕೆ ನಾನು ಗಣೇಶ್ ಅಸೋಸಿಯೇಟ್ಸ್ ಅವರು, ಗಣೇಶ್ ಸರ್ ಅವರಿಗೆ ನಾನು ತುಂಬ ಥ್ಯಾಂಕ್ಸನ್ನು ಹೇಳ್ತೇನೆ.
We design the experience and you experience the design ಅನ್ನೋದು ಈ ಸಂಸ್ಥೆಯ ಟ್ಯಾಗ್ಲೈನ್. ಅಷ್ಟೇ ಇಲ್ಲ, ಇವರಿಗೆ ಸಾವಿರದ ಎಂಟುನೂರಕ್ಕೂ ಮಿಕ್ಕಿ ಮನೆಗಳು, ಒಂದು ನಾಲ್ನೂರಕ್ಕೂ ಮಿಕ್ಕಿ ಹೊಸದಾಗಿರುವಂತಹ ಒಂದು ಮಳಿಗೆಗಳು, ಅಷ್ಟೇ ಅಲ್ಲ ನೂರಕ್ಕೂ ಮಿಕ್ಕಿ ಕಮರ್ಷಿಯಲ್ ಬಿಲ್ಡಿಂಗ್ಗಳನ್ನು ನಿರ್ಮಾಣ ಮಾಡಿರುವಂತಹ ಒಂದು ಕ್ರೆಡಿಟ್ ಹೋಗುತ್ತೆ ಶ್ರೀ ಗಣೇಶ್ ಅಸೋಸಿಯೇಟ್ಸ್ ಆ್ಯಂಡ್ ಇಂಟೀರಿಯರ್ಸ್ನ ಶ್ರೀ ಗಣೇಶ್ ಮ್ಯಾನ್ ಪವರಿಗೆ. ನಿಜಕ್ಕೂ ಹೇಳ್ಬೋದು, ಒಂದು ಮನೆ, ಒಂದು ಕಟ್ಟಡ, ಒಂದು ಯಾವುದೇ ರೀತಿಯ ಇಂಟೀರಿಯರ್ ಡಿಸೈನ್, ಈ ಥರ ಯಾವುದೇ ಒಂದು ಕೆಲಸವನ್ನು ಪರಿಪೂರ್ಣ ಮಾಡಬೇಕು ಅಂದರೆ ಡೆಫಿನೆಟ್ಲಿ ಇಲ್ಲಿ ನಮಗೆ ಮೋಸ ಇಲ್ಲ, ಆ ಕೆಲಸಕ್ಕೆ ತಕ್ಕದಾಗಿರುವಂಥ ಒಂದು ವ್ಯಾಲ್ಯೂ ಸಿಗುತ್ತೆ. ಹಾಗೆ ಗಣೇಶ್ ಸರ್ ಜೊತೆ ಅವರ ಸಿಸ್ಟರ್ ಹೇಮಾ ಅವರು ಕೂಡ ಇರ್ತಾರೆ. ಇಂಟೀರಿಯರ್ ಡಿಸೈನ್ಸ್ ಬೇಕು ಅಂದಾಗ ಆ ಕೆಲಸ ಕೂಡ ಪಕ್ಕಾ ಪರ್ಫೆಕ್ಟ್ ಆಗಿ ಆಗುತ್ತೆ.